ಮೈಗ್ರೇನ್ಗೆ ಸಂಬಂಧಪಟ್ಟಂಥ ಒಂದು ಸೂಪ್ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಲೌಕಿ ಸೂಪ್ ಅಂತ ಅದನ್ನು ಹೇಗೆ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ ಲೌಕಿ ಸೂಪ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಬೇಯಿಸಿದಂತಹ ಸೋರೆಕಾಯಿ ಅರ್ಧ ಕಪ್ ತುಪ್ಪ ಬೇಯಿಸಿ ತೆಗೆದಂತಹ ಬಾರ್ಲಿ ನೀರು ಜೀರಿಗೆ ಉಪ್ಪು ಹಾಗೂ ಹಿಂಗು ಈ ಮೈಗ್ರೇನ್ ರೆಸಿಪಿನಲ್ಲಿ ಸಾಮಾನ್ಯವಾಗಿ ನಾವು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದೆಲ್ಲವೂ ಪಿತ್ತವನ್ನು ಕಡಿಮೆ ಮಾಡುವಂಥ ಇಂಗ್ರೀಡಿಯೆಂಟ್ ಆ ಪಿತ್ತವನ್ನು ಕಡಿಮೆ ಮಾಡುವಂಥ ಇಂಗ್ರೀಡಿಯೆಂಟ್ನಲ್ಲಿ ಈ ತುಪ್ಪ ಸಮೇತ ಒಂದು ಕೆಪ್ಪ ಅಂದಾಗ ನಾವು ಸಾಕಷ್ಟು ಈ ಮೈಗ್ರೇನ್ ಅಟ್ಯಾಕ್ ಆಯಿತು ಅಂತ ಫೋನ್ ಬಂದಾಗ ಹೇಳೋದು ಮೊದಲು ಅಡುಗೆ ಮನೆಗೆ ಹೋಗಿ ತುಪ್ಪ ಕರಗಿಸಿ ಎರಡೆರಡು ತೊಟ್ಟು ಮೂಗಕ್ಕೆ ಹಾಕಿ ಅರ್ಧ ಗಂಟೆ ಬಿಟ್ಟು ನಮಗೆ ಫೋನ್ ಮಾಡಿ ಅಂತ ಅಷ್ಟರಲ್ಲೇ ಅವ್ರದ್ದು ತೊಂಬತ್ತು ಭಾಗದಷ್ಟು ಇಂಟೆನ್ಸಿಟಿ ಕಡಿಮೆ ಆಗ್ಬಿಟ್ಟಿರುತ್ತೆ ಸೊ ತುಪ್ಪ ಒಂದು ಏನೋ ಡೈಜೆಷನ್ನ ಇಂಪ್ರೂವ್ ಮಾಡೋದ್ರ ಜೊತೆ ಅದಕ್ಕೋಸ್ಕರನ ಎಲ್ಲ ಆಹಾರದಲ್ಲೂ ಕರಗಿದ ತುಪ್ಪನ ನಾವು ಅನ್ನದ ಮೇಲೆ ಅಥವಾ ಚಪಾತಿ ಮೇಲೆ ಪಲ್ಯದ ಮೇಲೆ ಹಾಕ್ಕೊಂಡು ತಿಂತೇವಲ್ಲ ಊಟ ಮಾಡಬೇಕಾದ್ರೆ ಸೊ ಯಾಕೆ ಅಂತಂದರೆ ಇದು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ ಅದೇ ಥರ ಬೇಡದೇ ಇರತಕ್ಕಂಥ ಪಿತ್ತವನ್ನು ಕಡಿಮೆ ಮಾಡುತ್ತೆ ಈಗ ಒಂದು ಚಮಚ ಜೀರಿಗೆ ಹಾಕ್ತೇನೆ ಈ ಜೀರಿಗೆ ಸಮೇತ ನಿಮ್ಮ ಜೀರ್ಣಶಕ್ತಿನ ವೃದ್ಧಿ ಮಾಡುವಂಥದ್ದು ಹಾಗೆ ನೋವು ನಿವಾರಕ ಅಂಥೇಳಿ ಈ ಹಿಂಗು ಒಂದು ಅರ್ಧ ಚಮಚವನ್ನು ಹಾಕ್ತಾಯಿದ್ದೇನೆ ಇದಕ್ಕೆ ಬಾರ್ಲಿ ಬಾರ್ಲಿ ಎಲ್ಲ ನಿಮ್ಗೆ ಗೊತ್ತಿರೋದೆ ತುಂಬ ತಂಪು ಅಂತ ಹೇಳಿ ಸೊ ಈ ಬಾರ್ಲಿನ ಬೇಯಿಸ್ಕೊಂಡು ಆ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ ಇದನ್ನು ಒಂದು ಲೋಟ ಇದಕ್ಕೆ ಸೇರಿಸೋಣ ಹಾಗೆ ಈ ಲೌಕಿ ಸೋರೆಕಾಯಿ ಅದನ್ನು ಬೇಯಿಸ್ಕೊಂಡಿದ್ದೀನಿ ಸೊ ಅರ್ಧ ಕಪ್ಪಷ್ಟು ಬೇಯಿಸಿದ ಸೋರೆಕಾಯಿನ ಇದಕ್ಕೆ ಸೇರಿಸಬೇಕು ಸೂಪ್ ಅಂದಕ್ಷಣ ಯಾವುದ್ಯಾವುದೋ ಸೂಪ್ ಎಕ್ಸ್ಪೆಷಲಿ ಜನ ಫಸ್ಟ್ ಹೇಳೋದು ಟೊಮೊಟೊ ಸೂಪ್ ಅಂತ ಸೊ ಈ ಹೇಳ್ದೆ ನಾನು ಹುಳಿ ತಿನ್ನಬಾರ್ದು ಅಂತ ಹೇಳಿ ಸೊ ಟೊಮೊಟೊನ ನೀವು ಬಾಯ್ಲ್ ಮಾಡಿದಷ್ಟು ಅದರ ಪಿ ಹೆಚ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ ಹುಳಿ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ ನಿಮ್ಮ ಪಿತ್ತವನ್ನು ಅದು ಜಾಸ್ತಿ ಮಾಡ್ತಾನೇ ಹೋಗುತ್ತೆ ಹಾಗಾಗಿ ದಯವಿಟ್ಟು ಟೊಮೆಟೊ ಸೂಪನ್ನು ತಿನ್ಲಿಕ್ಕೆ ಹೋಗಬೇಡಿ ಈ ಥರದ ನಾವು ತೋರಿಸುವಂತಹ ಮೈಗ್ರೇನ್ ರಿಲೇಟೆಡ್ ಸೂಪ್ ಏನಿದೆ ಅದನ್ನು ನೀವು ಕುಡಿದ್ರೆ ನಿಮಗೆ ಖಂಡಿತ ತಲೆನೋವು ಸಮೇತ ಕಡಿಮೆ ಆಗುತ್ತೆ ಹಾಗೆ ಡೈಜೆಷನ್ನು ಇಂಪ್ರೂವ್ ಆಗುತ್ತೆ ಮತ್ತು ಒಂದು ಏನು ಹೇಳ್ತೀವಿ ಅಂತಂದರೆ ಈಗ ಸ್ಟಮಕ್ ಪ್ರಾಬ್ಲಮ್ ಇದೆ ಆವಾಗಲೇ ಹೇಳಿದ್ವಿ ತಲೆನೋವು ಇರ್ತಕ್ಕಂಥದ್ದು ಹೊಟ್ಟೆಯಲ್ಲಿ ತಲೆಯಲ್ಲ ಅಂತ ಸೊ ಹಾಗಿದ್ರೆ ಹೊಟ್ಟೆನ ಕ್ಲೀನ್ ಮಾಡೋದು ಹೇಗೆ ಸೊ ಇದೊಂಥರ ಕಂಟಿನ್ಯೂಸ್ ರೋಡ್ ಇದ್ದ ಅಲ್ವಾ ಹೊಟ್ಟೆ ಊಟ ಮಾಡ್ತಾ ಇರ್ತೀವಿ ಸೊ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಫುಡ್ ಹೋಗ್ತಾನೆ ಇರುತ್ತೆ ಅದಕ್ಕೆ ರೆಸ್ಟ್ ಕೊಡೋದು ಅಂದರೆ ಹೇಗೆ ಸೊ ಸಫರ್ ಆಗ್ತಾ ಇದೆ ಡೈಜೆಷನ್ ಸಿಸ್ಟಮ್ ಸಫರ್ ಆಗ್ತಿದೆ ರೆಸ್ಟ್ ಕೊಡಬೇಕು ಅಂದರೆ ಒಂದು ಉಪವಾಸ ಮಾಡುವಂಥದ್ದು ವಾರಕ್ಕೊಮ್ಮೆನೋ ಅಥವಾ ಫಿಫ್ಟೀನ್ ಡೇಸ್ ಒಂದು ಸೊ ಆ ಥರ ಉಪವಾಸ ಮಾಡುವಂಥದ್ದು ಇಲ್ಲ ಉಪವಾಸ ಮಾಡಲಿಕ್ಕೆ ಆಗಲ್ಲ ನನಗೆ ಸುಸ್ತಾಗಿರತ್ತೆ ಹಸುವಾಗುತ್ತೆ ಏನಾದರೂ ಬೇಕಂತ ಅನಿಸುತ್ತೆ ಅನ್ನೋದಾದರೆ ರಾತ್ರಿ ಹೊತ್ತು ಈ ಥರದ ಸೂಪ್ ಹೆಲ್ದಿ ಸೂಪ್ ಏನಿದೆ ಅದನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಡೈಜೆಶಿವ್ ಸಿಸ್ಟಮ್ ಸಮೇತ ನೀವು ರೆಸ್ಟ್ ಆಗುತ್ತೆ ಹೌದು ಅದರಲ್ಲಿ ಸೋರೆಕಾಯಿ ಕೂಡ ಇಂಟೆಸ್ಟೈನ್ ಪೂರ್ತಿ ಪರ್ಗೇಶನ್ ಪರ್ಗೆಟಿವ್ ಅಂತ ಏನು ಹೇಳ್ತೀವಿ ಪೂರ್ತಿ ಕ್ಲಿಯರ್ ಮಾಡೋದ್ರಿಂದ ಅಲ್ಲಿ ಕೂಡ ನಮ್ಮ ಇಂಟೆಸ್ಟೈನಲ್ಲಿ ಎಲ್ಲ ಬೇಡದಲ್ಲೇ ಇರೋಂಥದ್ದು ಹೋಗಿ ಅದಕ್ಕೂ ಒಂದು ಒಳ್ಳೆ ರೆಸ್ಟೇ ಆಗುತ್ತೆ ಹೌದು ಖಂಡಿತ ಈಗ ಇದು ಕುದೀತಾ ಇದೆ ಬಾರ್ಲಿ ಗಂಜಿ ಮೈಗ್ರೇನ್ ಬಂದಾಗ ಸಾಕಷ್ಟು ಜನ ತಗೋತೀವಿ ಅಂತಲೇ ಹೇಳ್ತಾರೆ ಸೊ ಬಾರ್ಲಿ ಗಂಜಿ ಒಂದು ಸ್ನ್ಯಾಕ್ ಥರ ಆದರೆ ಅದಕ್ಕೆ ಈ ಥರ ಸೋರೆಕಾಯಿ ಸೇರಿಸಿದ್ರೆ ಅದು ನಮಗೆ ಊಟನೇ ಆಗುತ್ತೆ ಅದರಲ್ಲೂ ಮೈಗ್ರೇನ್ ತಲೆನೋವು ಇದ್ದಾಗ ಯಾಕಂದರೆ ನಾವು ಹೆಚ್ಚು ತಿನ್ನೋ ಹಾಗಿಲ್ಲ ಆ ಟೈಮಲ್ಲಿ ಈಗ ಇದು ಕುದ್ದಿದೆ ಸೊ ಈ ರೆಡಿ ಆಗಿರ್ತಕ್ಕಂತಹ ಲೌಕಿ ಸೂಪಿಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ ಮೈಗ್ರೇನ್ ಅಂತ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಟೆನ್ಷನ್ ಮೈಗ್ರೇನ್ ಇರಲಿ ಸ್ಟ್ರೆಸ್ ಮೈಗ್ರೇನ್ ಇರಲಿ ಏನೇ ಇರಲಿ ಮೊದಲನೇದಾಗಿ ನಾವು ಫಾಲೋ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಹೆಲ್ದಿ ಡಯೆಟ್ ಹಾಗೆ ಹೆಲ್ದಿ ಲೈಫ್ ಸ್ಟೈಲ್ ಅದನ್ನು ಫಾಲೋ ಮಾಡ್ತಾ ಹೋದರೆ ಯಾವ ಕಾಯಿಲೆನಾದರೂ ನಾವು ಎರಡು ತಿಂಗಳಲ್ಲಿ ವಾಸಿ ಮಾಡ್ಕೊಳ್ಬೋದು ಲವಕಿ ಸೂಪ್ ಹಾಕಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ಪಿತ್ತನ ಕಡಿಮೆ ಮಾಡುವಂಥದ್ದೇ ಎಲ್ಲ ಇಂಗ್ರೀಡಿಯಂಟು ಪಿತ್ತನ ಕಡಿಮೆ ಮಾಡಿ ಆಲ್ಕಲೈನ್ ಫುಡ್ ಅಂತ ಏನು ಕರಿತೀವಿ ಆಲ್ಕಲೈನ್ ಫುಡ್ ಪ್ರಾಡಕ್ಟ್ಸ್ ಅಂತ ಇದೊಂದು ಆಲ್ಕಲೈನ್ ಒಳ್ಳೆ ರೆಸಿಪಿ ಅಂತಲೇ ನಾವು ಹೇಳ್ಬೋದು